ಸಚಿವ ಸಂಪುಟ ಬದಲಾವಣೆ ವಿಚಾರ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ Power Sharing ಇಲ್ಲ ಅಂತ ಹೇಳಿ ಸಚಿವರಾಗಿರುವಂಥ KH Muniyappa ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಿರೋ ಸಂಪುಟ ಪೂರ್ತಿ ಹಾಗೆ ಮುಂದುವರಿಯುತ್ತೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೇ ಏರುಪೇರು ಆಗೋದಿಲ್ಲ. ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ, ಡಿಸಿಎಂ ಸ್ಥಾನದಲ್ಲಿ DK Shivakumar ಮುಂದುವರಿತಾರೆ. ಇದರಲ್ಲಿ ಯಾವುದೇ ಬದಲಾವಣೆ ಇದ್ರೂ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದರೆ ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅಂತೇಳಿ ಸಚಿವರಾಗಿರುವಂಥ KH Muniyappa ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು.
ಅಂತ ಹೇಳಿದ್ರು, ಇದುವರೆಗೂ ಆಗಿಲ್ಲ ಸರ್.
ಸರ್ಕಾರ ನಡೆಯುವಾಗ ಯಾರು ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ.
ಸರ್ ಅಂತ ಹೇಳಿ.
ಸರ್ಕಾರ.